ಶಾಲೆ ಕಾಲೇಜುಗಳಿಗೆ ಕಳಿಸುವುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಶಿಕ್ಷಣ ಕಲಿತಂಥ ಎಷ್ಟೋ ಮಕ್ಕಳು ಈ ನಾಡಿನ ಆಸ್ತಿಯಾಗಿಯೂ ಕೂಡ ಅವರು ಬೆಳೀತಾ ಇದ್ದಾರೆ. ಇನ್ನು ಕೆಲವು ಜನರು ವಿದ್ಯಾಬುದ್ಧಿ ಕಲಿಸಿದಂಥ ಹೆತ್ತ ತಂದೆ ತಾಯಿಗಳಾಗಲಿ, ಮಾರ್ಗದರ್ಶನ ತೋರಿದಂಥ ಗುರುವಿಗಾಗಲಿ ಅವರು ಆ ಕೃತಜ್ಞತೆಯನ್ನು ಸಲ್ಲಿಸದೆ ಎತ್ತೆತ್ತೋ ಕೌಲುದಾರಿಯಲ್ಲಿ ಹೋಗುವಂಥ ಸನ್ನಿವೇಶಗಳನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡೋದು ಬಹಳ ಮುಖ್ಯ. ಆ ಶಿಕ್ಷಣದ ಜೊತೆಗೆ ಒಂದಿಷ್ಟಾದರೂ ಆಧ್ಯಾತ್ಮದ ತಿರುಳನ್ನು, ಧರ್ಮ ಸಂಸ್ಕೃತಿಯ ಅರಿವನ್ನು ಉಂಟು ಮಾಡುವಂಥ ಕೆಲಸವೂ ಕೂಡ ನಡೆಯಬೇಕಾಗಿದೆ. ಇಂಥ ಧರ್ಮಪೀಠದ ಮಾರ್ಗದರ್ಶನದಲ್ಲಿ ಅಂಥ ವಿದ್ಯಾಲಯಗಳು ಇಲ್ಲಿ ಪ್ರಾರಂಭಗೊಂಡ್ರೆ ಅದರಿಂದ ಸಮಾಜಕ್ಕೆ ಬಹುದೊಡ್ಡ ಶಕ್ತಿ ಪ್ರಾಪ್ತವಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವಂಥ ಮತ್ತೊಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಟ್ಟಡ ನಿರ್ಮಾಣ ಸಮಿತಿಯಲ್ಲಿ ಹಲವಾರು ಗಣ್ಯರನ್ನು ನಾವು ಸೇರಿಸಿಕೊಂಡು ಕಾರ್ಯವನ್ನು ಕೈಗೊಂಡ್ವಿ. ಕೆಲವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ, ಇನ್ನು ಕೆಲವರು ಕೊಡುವಂಥ ಮನೋಭಾವನೆ ಇದೆ. ಈಗ ಈ ಕಟ್ಟಡಕ್ಕೆ ಕೊಟ್ಟಂಥವರು ಮುಗಿದಾಗಲೇ ಇನ್ನು ಮುಂದಿನ ದಿನಗಳಲ್ಲಿ ಕೊಡುವಂಥವರು ಏನಿದ್ದಾರೆ ಅಂಥವರು ಶಿಕ್ಷಣ ಒಂದು ಸಂಸ್ಥೆಯನ್ನು ಏನು ಕಟ್ತೇವೆ, ಆ ಒಂದು ಕಾರ್ಯಕ್ಕೆ ತಮ್ಮ ಸಹಕಾರವನ್ನು, ನೆರವನ್ನು ಮೀಸಲಾಗಿ ಇಡುವಂಥವ್ರು ಆಗಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಬಹುಶಃ ವೀರಶೈವ ಸಮಾಜ ಬಹಳ ದೊಡ್ಡ ಸಮಾಜ. ಬಹುಶಃ ಈ ಸಮಾಜ ಸಂಘಟಿತ ಆದರೆ ಅದರಿಂದ ಆಗುವಂಥ ಕಾರ್ಯ ಅತ್ಯದ್ಭುತ. ಆದರೆ ವೀರಶೈವ ಧರ್ಮದಲ್ಲಿ ಒಳಪಂಗಡಗಳ ತಿಕ್ಕಾಟ, ಸಂಘರ್ಷದಿಂದಾಗಿ ಸಮಾಜದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಆಗಬೇಕಾದಂಥ ಬೆಳವಣಿಗೆಗಳು ಆಗ್ತಾ ಇಲ್ಲ. ಸಮಾಜ ಸಂಘಟನೆ ಆಗಬೇಕಲ್ಲದೆ ವಿಘಟನೆ ಆಗುವಂಥ ಭಾವನೆಗಳನ್ನು ಹುಟ್ಟು ಹಾಕಬಾರ್ದು. ತಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ 9ನೇ ತರಗತಿಯ ಸಮಾಜ ವಿಜ್ಞಾನ ಪಾಠದಲ್ಲಿ ಬಸವಣ್ಣನವರ ವಿಚಾರವನ್ನು ಪ್ರಕಟ ಮಾಡಿದ್ದಾರೆ. ಬಹುಶಃ ಒಂದು ಸಲವಲ್ಲ, ಎರಡು ಮೂರು ಸಲ ಆ ಪಠ್ಯ ಪರಿಷ್ಕರಣೆ ಆಗಿದೆ. ಆದರೆ ಮೂಲದಲ್ಲಿರುವಂಥ ಬಸವಣ್ಣನವರ ನೈಜ ಚಾರಿತ್ರ್ಯ ಏನಿದೆ ಅದಕ್ಕೆ ಕಪ್ಪು ಚುಕ್ಕೆ ಬರುವಂಥ ರೀತಿಯಲ್ಲಿ ಅದನ್ನು ಕುರೂಪಗೊಳಿಸಿದ್ದನ್ನು ತಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿರ್ಬೋದು. ಮಹಾಪೀಠಗಳ ಒಂದು ಮಾರ್ಗದರ್ಶನದಲ್ಲಿ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ನಮ್ಮೆಲ್ಲ ಶ್ರೀಗಳವರು ಸೇರಿ ಒಂದು ವಾರದಿಂದ ಇತ್ತೀಚಿನ ದಿನಗಳಲ್ಲಿ ಸತ್ಯ ಸಂಗತಿಗಳು ಮರೆಮಾಚಿದ್ದಾರೆ. ವೀರಶೈವ ಅನ್ನುವಂಥ ಶ್ರೇಷ್ಠ ಪದವನ್ನು ತೆಗೆದುಹಾಕಿ ಈ ಧರ್ಮಕ್ಕೆ, ಈ ಸಂಸ್ಕೃತಿಗೆ ಚ್ಯುತಿಯನ್ನು ಉಂಟು ಮಾಡಿದ್ದಾರೆ ಅಂಥೇಳಿ ಮುಖ್ಯಮಂತ್ರಿಗಳಿಗೆ ಸಂಬಂಧಿಸಿದ ಸಂಪಾದಕ ಮಂಡಳಿಗೆ ಒಂದು ಪತ್ರಗಳನ್ನು ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಕೂಡ ಹೊಂದಿದ್ದಾರೆ. ಕೇವಲ ಪತ್ರ ಬರೆಯುವುದಾಗಲಿ ಮತ್ತು ಪತ್ರಿಕೆಗಳಲ್ಲಿ ಪ್ರಕಟ ಮಾಡೋದ್ರಿಂದಾಗಲಿ ಹೆಚ್ಚಿನ ಪ್ರಯೋಜನ ಆಗೋದಿಲ್ಲ ಅಂತ ನಾವು ಭಾವಿಸ್ತಾ ಇದ್ದೇವೆ. ಬಹುಶಃ ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ತಪ್ಪಾಗಿದ್ದನ್ನು ಸರಿಪಡಿಸಿ ಮರುಮುದ್ರಣ ಮಾಡಿದರೆ ಒಳ್ಳೆಯದು ಅಂಥ ಭರವಸೆ ನಮ್ಮ ಕಣ್ಣಿಗೆ ಕಾಣದೇ ಇದ್ದಾಗ ನ್ಯಾಯಾಲಯದ ಮೊರೆಯನ್ನು ಹೋಗಬೇಕಾದದ್ದು ಅನಿವಾರ್ಯವಾದೀತು. ಅದಕ್ಕೆ ಸಂಬಂಧಿಸಿದಂಥ ಪೂರಕವಾದಂಥ ಎಲ್ಲ ದಾಖಲೆಗಳು ನಮ್ಮ ಹತ್ತಿರ ಅಷ್ಟೇ ಅಲ್ಲ, ನಮ್ಮ ಸಂಸ್ಥೆಯ ಹತ್ತಿರದಲ್ಲಿ ಆ ಎಲ್ಲ ಸಂಗ್ರಹವೂ ಕೂಡ ಇದೆ ಅನ್ನುವಂಥ ಮತ್ತೊಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಬಹುಶಃ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಇಂಥ ಸಂಗತಿಗಳು ನಡೆಯಬಾರದು ಅಂತೇಳಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಅಧ್ಯಯನ ಪೀಠಕ್ಕೆ ಕುವೆಂಪು ವಿಶ್ವವಿದ್ಯಾನಿಲಯ ಅನುಮೋದನೆಯನ್ನು ಕೊಟ್ಟಿದೆ. ರಾಜ್ಯಪಾಲರ ಅಂಗೀಕಾರವೂ ಕೂಡ ಪ್ರಾಪ್ತವಾಗಿದೆ. ಆದರೆ ಸರ್ಕಾರ ಬಿಡುಗಡೆ ಮಾಡಬೇಕಾದಂಥ ಹಣವನ್ನು ಬಿಡುಗಡೆ ಮಾಡಲಾರ್ದಕ್ಕೆ ಇಲ್ಲಿವರೆಗೆ ಆ ಅಧ್ಯಯನ ಪೀಠ ಪ್ರಾರಂಭ ಮಾಡಲಿಕ್ಕೆ ಕುವೆಂಪು ವಿಶ್ವವಿದ್ಯಾನಿಲಯದವರಿಗೆ ಸಾಧ್ಯವಾಗಿಲ್ಲ. ಹಿಂದಿನ ಕುಲಪತಿಗಳಾದಂಥ ವೀರಭದ್ರಪ್ಪನವರು ಸರ್ಕಾರಕ್ಕೆ ಎಷ್ಟೋ ಸಲ ಪತ್ರವನ್ನು ಬರೆದರೂ ಕೂಡ ಪ್ರಯೋಜನ ಆಗಿಲ್ಲ. ಆ ನಿಂತು ಹೋದಂಥ ಅನುದಾನ ದೊರಕಿಸಿಕೊಡುವಂಥ ನಿಟ್ಟಿನಲ್ಲಿ ಮತ್ತೊಮ್ಮೆ ಜಗದ್ಗುರುಗಳು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥ ಉದ್ದೇಶವೂ ಕೂಡ ನಮಗೆ ಇದೆ ಅನ್ನುವಂಥ ಮತ್ತೊಂದು ಮಾತನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಸಾರ್ವಜನಿಕರಂಥ ಭಕ್ತರಿಗೆ ಹೇಳೋದಿಷ್ಟೇ, ವೀರಶೈವ ಧರ್ಮದ ಮೂಲ ಪಂಚಪೀಠಗಳು ಧರ್ಮ ಸಂಸ್ಕೃತಿಯ ಸಂವರ್ಧನೆಗಾಗಿ ಮತ್ತು ಜನರಿಗೆ ಧಾರ್ಮಿಕ ಸಂಸ್ಕಾರ ಕೊಡುವುದಕ್ಕಾಗಿ ನಿರಂತರವಾಗಿ ಒಂದಿಲ್ಲ ಒಂದು ಭಾಗದಲ್ಲಿ ನಮ್ಮೆಲ್ಲ ಪೀಠಗಳು, ನಮ್ಮೆಲ್ಲ ಶಾಖಾ ಮಠದ ಶ್ರೀಗಳವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾನೆ ನಡೆದಿದ್ದಾರೆ. ಆದರೆ ತಮಗೆಲ್ಲ ಗೊತ್ತಿರುವಂತೆ ಜಾತಿ ಆಧಾರಿತವಾದಂಥ ಮಠಗಳಿಗೆ ಸಿಗುವಷ್ಟು ಪ್ರಾಧಾನ್ಯತೆ ಧರ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಮಠಮಾನ್ಯಗಳಿಗೆ ಹೆಚ್ಚಿನ ಮಾನ್ಯ ಸಿಗಲಾರದಂಥ ಈ ಕಾಲ ಏನಿದೆ, ಇದು ನಿಜವಾಗಲೂ ನಮಗಷ್ಟೇ ಅಲ್ಲ, ಪ್ರಜ್ಞಾವಂತರಾದಂಥ ತಮಗೂ ಕೂಡ ನೋವನ್ನು ಉಂಟು ಮಾಡಬಹುದು ಅನ್ನುವಂಥ ಮಾತನ್ನು ಹೇಳಿದರೆ ತಪ್ಪು ಆಗಲಾರದು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ. ಅನ್ಯರು ಹಗೆಗಳಾದರೆ ಬಾಳಬಹುದು, ತನ್ನವರು ಹಗೆಗಳಾದರೆ ಬಾಳಲಾಗದು ಅಂತ. ಹೊರಗಿನವರು ವೈರಿಗಳಾದರೆ ಬಾಳಬಹುದಂತ, ಆದರೆ ನಮ್ಮವರೇ ನಮಗೆ ವೈರಿಗಳಾದರೆ ಬಾಳಿ ಬದುಕುವುದು ಬಹಳ ಕಷ್ಟ. ಇವತ್ತು ವೀರಶೈವ ಧರ್ಮದಲ್ಲಿ ಹೊರಗಿರುವಂಥ ವೈರಿಗಳಿಗಿಂತ ಒಳಗಿರುವಂಥ ವೈರಿಗಳೇ ಹೆಚ್ಚಾಗಿರುವ ಕಾರಣ ಈ ಧರ್ಮ ಎಷ್ಟು ಬೆಳೀಬೇಕಾಗಿತ್ತು, ಎಷ್ಟು ಬಲಾಢ್ಯ ಆಗಬೇಕಾಗಿತ್ತು, ಅಷ್ಟು ಆಗಲಾರದೆ ಇರುವಂಥದ್ದು ತಮ್ಮೆಲ್ಲರಿಗೆ ಮತ್ತು ನಮಗೂ ಕೂಡ ವ್ಯಥೆಯನ್ನು ಉಂಟು ಮಾಡ್ತಾ ಇದೆ. ಹಿಂದಿನ ದಿನಗಳು ಏನಾದರೂ ಆಗಿ ಹೋಗಲಿ, ಮುಂದಿನ ದಿನಗಳಲ್ಲಾದರೂ ಕೂಡ ಸಮಾಜದ ಎಲ್ಲ ವರ್ಗದ ಜನತೆ ಸಮಚಿತ್ತದಿಂದ ಸಮಾಲೋಚನೆಯನ್ನು ಮಾಡಿ ಸತ್ಯ ಶುದ್ಧವಾದಂಥ ಮಾರ್ಗದಲ್ಲಿ ನಡೆದರೆ ಒಂದಿಷ್ಟಾದರೂ ಬೆಳಕನ್ನು ಕಾಣಲಿಕ್ಕೆ ಸಾಧ್ಯವಾದೀತು ಅನ್ನೋದನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ನೆನಪಿಗೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಮ್ಮ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಅವರು ಈ ನಿವಾಸದ ನಿರ್ಮಾಣದ ಸಂದರ್ಭದಲ್ಲಿ ತಮ್ಮ ಮನೆ ಕೆಲಸ ಕಾರ್ಯಗಳನ್ನು, ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬದಿಗಿರಿಸಿ ಭಾಳಷ್ಟು ಸಂಪೂರ್ಣವಾಗಿ ಗಮನ ಕೊಟ್ಟು ಕಾರ್ಯ ಮಾಡಿದ್ದನ್ನು ನಾವೆಂದಿಗೂ ಕೂಡ ಮರೆಯಲಿಕ್ಕೆ ಸಾಧ್ಯವಾಗೋದಿಲ್ಲ. ಅವರ ಜೊತೆ ಜೊತೆಗೆ ನಮ್ಮ ಮಹೇಶ್ವರ ಮೂರ್ತಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಹೆಚ್ಚಿನ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಮರುಳೇಶ್ ಅವರು ಕೂಡ ಭಾಳ ಕೆಲಸ ಸಹಕಾರ ನೀಡಿದ್ದಾರೆ.